ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಅಂಕೋಲದ ಶಿರೂರು ಭೂಕುಸಿತವಾಗಿ ಹನ್ನೊಂದು ದಿನದ ಕಾರ್ಯಾಚರಣೆ ಮುಗಿದಿದೆ. ಆದರೆ ಇದೀಗ ಮಳೆ ಅಬ್ಬರ ಹಾಗೂ ನೀರಿನ ಹರಿವು ಹೆಚ್ಚಳದಿಂದ ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿಯುಂಟಾಗಿದೆ. ಹೀಗಾಗಿ ಈವರೆಗೆ ಮಾಡಿದ ಪ್ರಯತ್ನಗಳು ವಿಫಲವಾಗಿದೆ. ಹೊಸ ಪ್ರಯತ್ನಕ್ಕೆ ಜಿಲ್ಲಾಡಳಿತ ಕೈ ಹಾಕಿದೆ. ಈವರೆಗೆ ಏನೆಲ್ಲ ಕಾರ್ಯಾಚರಣೆ ನಡೆಯಿತು, ಹೊಸ ಪ್ರಯತ್ನ ಏನು, ಇಲ್ಲಿದೆ ಒಂದು ಗ್ರೌಂಡ್ ರಿಪೋರ್ಟ್.
ಶಿರೂರು ಭೂಕುಸಿತ ದುರಂತ ಹನ್ನೊಂದು ದಿನದ ಕಾರ್ಯಾಚರಣೆ ಮುಕ್ತಾಯ. ಮೂರು ಜನರ ಶೋಧಕ್ಕೆ ಅಡ್ಡಿಯಾಯಿತು ಮಳೆ. ಭೂಸೇನೆ, ವಾಯುಸೇನೆಯ ಪ್ರಯತ್ನಗಳು ಮಳೆಯಿಂದ ವಿಫಲ. ಸದ್ಯಕ್ಕಿಲ್ಲ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಸಂಚಾರ. ಫ್ಲೋಟಿಂಗ್ ಪ್ಲಾಟ್ಫಾರ್ಮ್ ಮೂಲಕ ಕಾರ್ಯಾಚರಣೆಗೆ ಸಿದ್ಧತೆ.
ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನ ಭೂಕುಸಿತ ಪ್ರದೇಶದಲ್ಲಿ ನಡೆಯುತ್ತಿರುವ ಕಾರ್ಯಾಚರಣೆ ಹನ್ನೊಂದು ದಿನ ಪೂರೈಸಿದೆ. ಜುಲೈ ಹದಿನಾರರಂದು ಬೆಳಗ್ಗೆ ನಡೆದ ಭೂಕುಸಿತ ದುರಂತದಲ್ಲಿ ಕಾಣೆಯಾದ ಹನ್ನೆರಡು ಜನರಲ್ಲಿ ಎಂಟು ಜನರ ಶವ ದೊರೆತಿದ್ದು, ಮೂರು ಜನರ ಶೋಧ ಕಾರ್ಯಕ್ಕೆ ಮಳೆ ಹಾಗೂ ರಭಸದ ನದಿ ನೀರು ಅಡ್ಡಿಯಾಗಿದೆ. ಗುರುವಾರ ನೌಕಾದಳ, ಭೂಸೇನೆ ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿದರೂ ಗಂಗಾವಳಿ ನದಿ ನೀರಿನಲ್ಲಿ ಕೇರಳ ಮೂಲದ ಅರ್ಜುನ್ ರವರ ಟ್ರಕ್ ಮೇಲೆತ್ತಲು ಅಡ್ಡಿಯಾಗಿದ್ದು, ನೀರಿನ ಹೊರಹರಿವು ಹೆಚ್ಚಾಗಿದ್ದ ಕಾರಣ ಮುಳುಗು ತಜ್ಞರ ಪ್ರಯತ್ನ ಸಹ ವಿಫಲವಾಗಿದೆ. ಆದರೂ ಶಿರೂರಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಹೆದ್ದಾರಿ ಭಾಗದ ಮಣ್ಣು ತೆರವು ಕಾರ್ಯ ಪೂರ್ಣಗೊಂಡಿದೆ. ಇನ್ನು ಟೀ ಅಂಗಡಿ ಇದ್ದ ಭಾಗದಲ್ಲಿ ಅಂಗಡಿಯ ವಸ್ತುಗಳು ದೊರೆತಿದ್ದು, ವಿದ್ಯುತ್ ಕಂಬ ಸೇರಿದಂತೆ ಹಲವು ವಸ್ತುಗಳು ಪತ್ತೆಯಾಗಿದೆ. ಆದರೆ ಕೇರಳ ಮೂಲದ ಅರ್ಜುನ್, ಶಿರೂರಿನ ಲೋಕೇಶ್ ನಾಯ್ಕ್, ಜಗನ್ನಾಥ್ ನಾಯ್ಕ್ ರವರ ಶೋಧ ಕಾರ್ಯ ನಡೆಸಲು ಪೂರಕ ವಾತಾವರಣವಿಲ್ಲದೆ ಮತ್ತಷ್ಟು ದಿನ ಕಾಯುವಂತಾಗಿದೆ.
It that far, if that is possible. Now, I don't want to release this, even though uh, I'm sure the media must be catching, uh, saying it so. But so far, since till I speak to my own team, part of which is here and part of which is in Delhi, uh, we will come back after about maybe half an hour, forty-five minutes. That's, that's our plan, uh, in short, for the day. One, two.
Beg your pardon?
Point two and point three because one uh, vehicles this uh, cabin is there, no?
Uh, the one from the gasoline, from the gas vehicle.
Uh, that that your whatever your gas is there.
Yeah, we have another three points more where we have received a whole lot, whole lot of strong signals. So there are in, in effect three and a half points one can say, because one, one point is part of the third point. So the point three, I will take your, uh, yeah, just where this cameraman is,
Both the both the.
It's two o'clock that
right, the way the truck could have been. The truck could have been flat like this, that means like this. It was facing towards that side, you know, when driving. So when it was shifted like that, it would have been flat like this. But there is one scene that it could have gone like this also, with the cabin going up. So all that we are trying to see, we use some magnetic lines to see whether it is iron or not. So those people have come back and said that is steel because the magnet is catching it. We sent some magnetic lines down below.
same point, we asked them to drop a you know sticker magnet tied with a rope, and so it got stuck there.
We wanted to get an extent.
That's a very sensitive area.
So that is an area where we are now, after our with more analysis that we have, which I think is we are most likely to say that is the point where should be our priority one for any diving operations or any physical search. Now that phase has come for physical search.
ಇನ್ನು ನಿರಂತರ ಕಾರ್ಯಾಚರಣೆ ನಡೆಯುತ್ತಿದ್ದರೂ ಪೂರಕ ವಾತಾವರಣವಿಲ್ಲದೆ ಕಾರ್ಯಾಚರಣೆ ನಿಧಾನಗತಿ ಇಳಿದಿದೆ. ಕೇರಳ ಮೂಲದ ಅರ್ಜುನ್ ಬದುಕಿರುವ ಸಾಧ್ಯತೆ ಇಲ್ಲ ಎಂಬುದು ಇದೀಗ ದೃಢವಾಗಿದೆ. ಹೆದ್ದಾರಿಯಲ್ಲಿದ್ದ ಮಣ್ಣು ಸಂಪೂರ್ಣ ತೆರವು ಮಾಡಲಾಗಿದೆ. ರಸ್ತೆಯಲ್ಲಿ ಸಂಚಾರ ವ್ಯವಸ್ಥೆ ಮತ್ತೆ ಎಂದಿನಂತೆ ಮುಂದುವರೆಸಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ದೃಢತೆ ಪ್ರಮಾಣ ಪತ್ರ ಜಿಲ್ಲಾಡಳಿತಕ್ಕೆ ಸಲ್ಲಿಕೆಯಾದ ನಂತರವೇ ವಾಹನ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಲಾಗುತ್ತದೆ. ದೃಢತೆ ಪ್ರಮಾಣ ಪತ್ರ ನೀಡುವವರೆಗೂ ಹೆದ್ದಾರಿ ಸಂಚಾರ ಬಂದಿರಲಿದೆ. ಹೀಗಾಗಿ ಹೆದ್ದಾರಿ ಪಕ್ಕದಲ್ಲಿ ತಾತ್ಕಾಲಿಕ ತಡೆಗೋಡೆ ನಿರ್ಮಿಸಲು ಚತುಷ್ಪಥ ಹೆದ್ದಾರಿ ಕಾಮಗಾರಿ ನಡೆಸುತ್ತಿರುವ ಐಆರ್ಬಿ ಕಂಪನಿ ಕಾಮಗಾರಿ ಪ್ರಾರಂಭಿಸಿದೆ. ಕೇರಳ ಮೂಲದ ಅರ್ಜುನ್ ಸೇರಿದಂತೆ ಒಟ್ಟು ಮೂರು ಜನರ ಶೋಧ ಕಾರ್ಯ ಹಾಗೂ ನದಿಯಲ್ಲಿ ಮುಳುಗಿದ ಟ್ರಕ್ ಮೇಲೆತ್ತಲು ಶುಕ್ರವಾರ ಮತ್ತೊಂದು ಪ್ರಯತ್ನಕ್ಕೆ ಜಿಲ್ಲಾಡಳಿತ ಕೈ ಹಾಕಿದ್ದು, ಗೋವಾದಿಂದ ಫ್ಲೋಟಿಂಗ್ ಪ್ಲಾಟ್ಫಾರ್ಮ್ ಹಾಕಿ ಕಾರ್ಯಾಚರಣೆ ನಡೆಸಲಿದೆ.
ನಮಗೆ ಜಿ ಎಸ್ ಐ ಅವರು ಬಂದು ಪ್ರಿಲಿಮಿನರಿ ಆ ಸ್ಥಳ, ಪರ್ಟಿಕ್ಯುಲರ್ ಲ್ಯಾಂಡ್ಸ್ಲೈಡ್ ಆಗಿರುವ ಸ್ಥಳ ನೋಡಿಕೊಂಡು ಒಂದು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿದ್ರು. ಆ ಪ್ರಿಲಿಮಿನರಿ ರಿಪೋರ್ಟಲ್ಲಿ ಕೆಲವೊಂದು ಇಮಿಡಿಯೇಟ್ ಆಗಿ ಈ ವಿಷಯಗಳನ್ನು ಮಾಡಬೇಕು ಅಂತ ಒಂದು ಐದಾರು ಪಾಯಿಂಟ್ ಕೊಟ್ಟಿದ್ರು. ಸೊ ಅದರ ಮೇಲೆ ನನ್ನ ಪವರ್, ನನ್ನ ನಾನು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿ ಅವರಿಗೆ ಒಂದು ಆದೇಶ ಕೊಟ್ಟೆ that R O N H A ಮತ್ತು P D N H A immediate ಮೆಷರ್ಸನ್ನು ಮಾಡಿ ನಮಗೆ ತಕ್ಷಣ ರಿಪೋರ್ಟ್ ಕೊಡಬೇಕು ಅಂತ. ಆ ರಿಪೋರ್ಟ್ ಬಂದ ಮೇಲೆ, ಅವರು ಏನು ಇಮಿಡಿಯೇಟ್ ಮೆಷರ್ಸ್ ಮಾಡಿದ ಮೇಲೆ ನಾವು ಟ್ರಾಫಿಕನ್ನು ಅಲೌ ಮಾಡ್ತೀವಿ. ಇವತ್ತು mostly we are expecting the report. ನಿನ್ನೆ we were supposed to, ನಿನ್ನೆ ನೈಟ್ ಮಾಡಬೇಕಿತ್ತು, ಮಳೆ ಸಪೋರ್ಟ್ ಆಗಿಲ್ಲ. ಇವತ್ತು ಮತ್ತೆ ಡ್ರೋನಲ್ಲಿ ಅವರು ಪಾಯಿಂಟ್ಸ್ ಹುಡುಕೋದಕ್ಕೆ ಹೋಗಿದ್ದಾರೆ. ನಾವು they are saying they have identified the points. ಇನ್ನು ಅಫಿಷಿಯಲಿ ನಮ್ಗೆ ಕಮ್ಯುನಿಕೇಟ್ ಮಾಡಬೇಕು. ಆ ಪಾಯಿಂಟ್ ಬಂದ ಮೇಲೆ ಫೈನಲಿ ಜಂಪ್ ಮಾಡಿನೇ ಮಾಡಬೇಕಾಗುತ್ತೆ, ಡೈವ್ ಮಾಡಿ ಮಾಡಬೇಕಾಗುತ್ತೆ. ಇವತ್ತು ಮಧ್ಯಾಹ್ನ ನೇವಿ ಅವರು ಬಂದು ಆ ಕರೆಂಟ್ದು ಸ್ಪೀಡ್ ಚೆಕ್ ಮಾಡಿದ್ರು. It was more than ಸಿಕ್ಸ್ ನಾಟ್ಸ್ ಇತ್ತು. ಸೊ ಅದರಿಂದ it is humanly impossible, ಅಲ್ಲಿ ಒಳಗಡೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. We will wait for the current to stabilise. Continue ಆಗ್ತಾ ಇರ್ತದೆ. So we are waiting. Navy ಅವರು ಕಾಲ ಕಾಲಕ್ಕೆ ಬಂದು ಆ ಸ್ಪೀಡ್ ಚೆಕ್ ಮಾಡ್ತಾ ಇದ್ದಾರೆ. ಎವ್ರಿ ಟೂ ತ್ರೀ ಅವರ್ಸ್ ಬಂದು ಸ್ಪೀಡ್ ಚೆಕ್ ಮಾಡ್ತಾ ಇದ್ದಾರೆ. ಬಟ್ ಲಾಸ್ಟು ಇವತ್ತು ಆಫ್ಟರ್ನೂನ್ ಆಯಿತು, ಇವತ್ತು ಆಫ್ಟರ್ನೂನ್ ಕೂಡ it is more than six. ಇವತ್ತು M L A sir explain ಮಾಡಿರ್ತಾರೆ, ಒಂದು ಪ್ಲಾಟ್ಫಾರ್ಮ್ ಆ ಫಂಟೂನೆ ಅಂತ ಏನು ಹೇಳ್ತಾ ಇದ್ರು ಅದು ತಗೊಂಡು ಬಂದು ಆ್ಯಂಕರ್ ಮಾಡಿ ಡೈವ್ ಮಾಡ್ಬೋದು ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. Will do that and then make make the call. Expecting for that to arrive. ಅದು ಬರಬೇಕಾಗುತ್ತೆ, ಇವತ್ತು ನೈಟ್ ಅಥವಾ ನಾಳೆ ಬೆಳಗ್ಗೆ ಬರ್ತದೆ. ಅದು ಬಂದ ಮೇಲೆ ನಾವು ಆ್ಯಂಕರ್ ಮಾಡಿ ಒಳಗಡೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ನೋಡಿಕೊಂಡು ಮುಂದಿನ ಕ್ರಮ ತಗೊಳ್ತೀವಿ. ಹೌದು, ಈಗ ರಿಪೋರ್ಟ್ಗೆ ರಿಪೋರ್ಟ್ ಅಂದರೆ ಜಿ ಎಸ್ ಐ ರಿಪೋರ್ಟ್ ಬಂದಿದೆ, ಪ್ರಿಲಿಮಿನರಿ ರಿಪೋರ್ಟ್ ಬಂದಿದೆ. ಅದರಲ್ಲಿ ಕೆಲವೊಂದು ವಿಷಯಗಳನ್ನು ಮಾಡಿ ಅಂತ ಹೇಳಿದಾರಲ್ಲ, ಆ್ಯಕ್ಷನ್ ತಗೊಳ್ಳಿ ಅಂತ, ಸೊ that further accidents ಆಗದೆ ಇರುವ ಥರ ಕೆಲವೊಂದು ಮೆಷರ್ ಕೊಟ್ಟಿದ್ದಾರೆ. ಅದು ಎನ್ ಎಚ್ ಎ ಐ ಮಾಡಬೇಕು ಅಂತ ನನ್ನ ಕಡೆಯಿಂದ ಆದೇಶ ಆಗಿದೆ. ಅದು ಅವ್ರು ಕಾಂಪ್ಲೇನ್ಸ್ ಕೊಡಬೇಕು. ಅವ್ರು ಕಾಂಪ್ಲೇನ್ಸ್ ಕೊಟ್ಟ ತಕ್ಷಣ ಕಂಟಿನ್ಯೂಸ್ಲಿ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಇವತ್ತು ಆ ರಿಪೋರ್ಟ್ ಎನ್ ಎಚ್ ಎ ಇಂದ ಸಿಗುತ್ತದೆ. ಆಗದೆ we cannot take that call. ಆ ರಿಪೋರ್ಟ್ ಅವರ ಆ್ಯಕ್ಷನ್ ತಗೊಂಡಿದ್ದಾರೆ, we will ensure safety ಅಂತ ಕೊಟ್ಟ ಮೇಲೆ ನಾವು ಅಲೌ ಮಾಡ್ತೀವಿ. Thank you.
ಸದ್ಯ ಅಬ್ಬರದ ಮಳೆ ಮುಂದುವರೆದಿದೆ. ಮಳೆಯ ಅಬ್ಬರಕ್ಕೆ ಜಿಲ್ಲೆಯ ಹನ್ನೊಂದು ತಾಲೂಕುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಇನ್ನು ಮೂರು ದಿನ ಹೆಚ್ಚಿನ ಮಳೆ ಸುರಿಯುವ ಸೂಚನೆಯನ್ನು ಹವಾಮಾನ ಇಲಾಖೆ ನೀಡಿದ್ದು, ಹೆಚ್ಚಿನ ಮಳೆಯಾದಲ್ಲಿ ಶಿರೂರಿನಲ್ಲಿ ನಡೆಯುತ್ತಿರುವ ರೆಸ್ಕ್ಯೂ ಕಾರ್ಯಾಚರಣೆ ಸ್ಥಗಿತಗೊಳ್ಳುವ ಸಾಧ್ಯತೆ ಇದೆ.